ನಿನ್ನೆ ಕೆಂಗೇರಿಯಿಂದ ಬಿಡದಿವರೆಗೂ ಪಾದಯಾತ್ರೆಯನ್ನು ನಡೆದಿತ್ತು. ಈಗಾಗಲೇ ಮೈತ್ರಿ ನಾಯಕರು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದಾರೆ. ಮೈಸೂರು ಚಲೋ ಪಾದಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ಕೆಂಗೇರಿಯಿಂದ ಬಿಡದಿವರೆಗೂ ಕೂಡ ಏನು ಪಾದಯಾತ್ರೆಯನ್ನ ಮುಗಿಸಿರುವಂತದ್ದು ಹದಿನಾರು ಕಿಲೋಮೀಟರ್ನಷ್ಟು ಹೆಜ್ಜೆ ಹಾಕಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು. ಇವತ್ತು ಬಿಡದಿಯಿಂದ ಚನ್ನಪಟ್ಟಣಕ್ಕೆ ಪಾದಯಾತ್ರೆ ಮಾಡ್ತಾರೆ. ಬೆಳಗ್ಗೆ ಒಂಬತ್ತು ಮೂವತ್ತರ ಸುಮಾರಿಗೆ ಆರಂಭವಾಗುತ್ತೆ ಮೈಸೂರು ಚಲೋ ಪಾದಯಾತ್ರೆ. ಮೂಡ ಹಗರಣದಲ್ಲಿ ಸಿಎಂ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಈಗಾಗಲೇ ಪಾದಯಾತ್ರೆ ಮಾಡುವಂತಹ ಮೂಲಕ ಆಗ್ರಹಿಸಿ ನೀವು ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ ಈಗಾಗಲೇ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ಇವತ್ತು ಇಪ್ಪತ್ತೆರಡು ಕಿಲೋಮೀಟರ್ ಮೈತ್ರಿ ನಾಯಕರ ಪಾದಯಾತ್ರೆ ನಡೆಯುತ್ತೆ. ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ರಾಮನಗರದಲ್ಲಿ ಸಾರ್ವಜನಿಕ ಸಭೆ ಕೂಡ ಕೈಗೊಂಡಿದ್ದಾರೆ. ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಆರೋಪಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಉತ್ತರ ನೀಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ನಿನ್ನೆ ರಾಮನಗರದ ವೇದಿಕೆಯಲ್ಲಿ ಉತ್ತರವನ್ನ ಕೊಡ್ತೀನಿ ಅಂತ ಹೇಳಿದ್ರು ದಳಪತಿ. ಮಾಜಿ ಸಿಎಂ ಯಡಿಯೂರಪ್ಪ, ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಆ ಏನು ಸೇರಿದಂತೆ ಹಲವು ನಾಯಕರು ಆ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ರು. ರಾಮನಗರದ ಪದ್ಮಾವತಿ ದೇವಸ್ಥಾನದ ಬಳಿ ಊಟದ ವ್ಯವಸ್ಥೆಯನ್ನ ಈಗಾಗಲೇ ಕಲ್ಪಿಸಲಾಗುತ್ತೆ. ಹೀಗಾಗಿ ಇವತ್ತು ಬಿಡದಿಯಿಂದ ರಾಮನಗರಕ್ಕೆ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ಎರಡನೇ ದಿನಕ್ಕೆ ಕಾಲಿಟ್ಟಿದ್ದಾರೆ ಮೈತ್ರಿ ನಾಯಕರು. ಈಗಾಗಲೇ ಮೈಸೂರು ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ಹೀಗಾಗಿ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದಾರೆ ಮೈತ್ರಿ ನಾಯಕರ ಮೈಸೂರು ಚಲೋ ಪಾದಯಾತ್ರೆ. ಹೀಗಾಗಿ ಮತ್ತೊಂದು ಕಡೆ ಇವತ್ತು ನಿನ್ನೆ ರಾಮನಗರ ವೇದಿಕೆಯಲ್ಲಿ ಒಂದು ಕಡೆ ಕುಮಾರಸ್ವಾಮಿ ಅವರು ದಳಪತಿಗಳು ಉತ್ತರವನ್ನ ಕೊಡ್ತೀನಿ ಅಂದಿದ್ರು. ಹೀಗಾಗಿ ಒಂದು ಕಡೆ ಪಾದಯಾತ್ರೆಯಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪನವರು, ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು, ಅಶ್ವಥ್ ನಾರಾಯಣ್ ಅವರು, ಹೀಗೆ ಪ್ರಹ್ಲಾದ್ ಜೋಶಿ ಅವರು ಸೇರಿದಂತೆ ಹಲವು ನಾಯಕರು ಆ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ರು. ಎರಡನೇ ದಿನಕ್ಕೆ ಈಗಾಗಲೇ ಕಾಲಿಟ್ಟಿದ್ದಾರೆ. ಇವತ್ತು ಕೂಡ ಪಾದಯಾತ್ರೆಯನ್ನ ಕೈಗೊಳ್ತಾ ಇದ್ದಾರೆ. ಸಿಎಂ ಅವರು ಏನು ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ ಈಗಾಗಲೇ ಬಿಗಿಪಟ್ಟನ್ನ ಹಿಡಿದಿದ್ದಾರೆ ಮೈತ್ರಿ ನಾಯಕರು. ಹೀಗಾಗಿ ಪಾದಯಾತ್ರೆಯನ್ನ ಕೈಗೊಳ್ತಾ ಇದ್ದಾರೆ.
ಮಾರ್ಗದರ್ಶನವ ಪಡೆದು ರಾಜಕೀಯ ಧರ್ಮವ ಅರಿತು ಕುಶಲ ರಾಜರಾದರು. ಗ್ರಾಮ ವಾಸ್ತವ್ಯವ ಹೂಡಿ ಗಮನ ಸೆಳೆದ ಮೊದಲಿಗರಾಗಿ, ಗ್ರಾಮ ವಾಸ್ತವ್ಯವ ಹೂಡಿ ಗಮನ ಸೆಳೆದ ಮೊದಲಿಗರಾಗಿ, ದೀನದಲಿತ ಬಡವರ ಮನೆಯ ಆಶಕಿರಣರಾದರು. ಸಾಮಾನ್ಯ ಜನಗಳ ನಡುವೆ.
ಅಧಿಕಾರ ಪದವಿಯ ಮರೆತು ನೊಂದ ಜೀವ ಮನವನ್ನು ಅರಿತು ಹೃದಯ ಸ್ಪರ್ಶಿಯಾದರು.